ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ.
ಸಜಂಘಾಲೋ ಭವೇದೇವ ಗುರುರಾಜ ಪ್ರಸಾದತಃ ಸೋಮಸೂರ್ಯೋಪರಾಗೇ ಚ ಪುಷ್ಯಾರ್ಕಾದಿಸಮಾಗಮೇ.
ಮಂತ್ರಾಲಯದ ಗುರು ಸಾರ್ವಭೌಮ ಮಹಾಮಹಿಮ ಮಹಾನ್ ತಪಸ್ವಿ, ಲೋಕ ಕಲ್ಯಾಣದ ಹರಿಕಾರ, ಕಲಿಯುಗದ ಕಾಮಧೇನು ಕಲ್ಪವೃಕ್ಷ, ಸಜ್ಜನ ಕೋಟ್ಯಾಂತರ ಭಕ್ತರ ಬಂಧು ಶ್ರೀ Guru Raghavendra ಸ್ವಾಮಿಗಳು ಈಗ ಮಂಚಾಲಯದಲ್ಲಿ ನೆಲೆಸಿರುವ ಇಂದಿನ ಪುಣ್ಯಕ್ಷೇತ್ರವಾದ ಮಂತ್ರಾಲಯದ ಪೂರ್ವಾಪರ ಇತಿಹಾಸ ಮತ್ತು ಶ್ರೀ ಗುರುರಾಯರಿಗೆ ಸಕಲ ಕೋಟಿ ದೇವಾನುದೇವತೆಗಳ ಆಶೀರ್ವಾದ ಹೇಗೆ ಆಯಿತು ಮತ್ತು ಮಂಚಾಲಮ್ಮ ದೇವಿ ದರ್ಶನವಿತ್ತು ನೀಡಿದ ವರಗಳೇನು ಎಂಬುದನ್ನು ಸವಿವರವಾಗಿ ವಿವರಿಸಲಾಗಿದೆ. ದಯವಿಟ್ಟು ತಾವುಗಳು ಸಂಪೂರ್ಣವಾಗಿ ನೋಡಿ, ಕೇಳಿ ಶ್ರೀ Guru Raghavendra ಸ್ವಾಮಿಗಳ ಅನುಗ್ರಹಕ್ಕೆ ಪಾತ್ರರಾಗಿರಿ. ಒಂದು ದಿನ ಶ್ರೀಗಳವರು ವೆಂಕಣ್ಣನವರೊಂದಿಗೆ ತುಂಗಭದ್ರಾ ತೀರದ ಒಂದು ವಿಶಾಲ ಜಾಗವನ್ನು ತೋರಿಸಿದರು. ಅಲ್ಲಿ ಹೋಮ ಮಾಡಿದ ಕುರುಹುಗಳು ಕಂಡುಬಂದವು. ಇದು ಕೇವಲ ಕುಗ್ರಾಮವೆಂದು ನೀವು ಭಾವಿಸಿದಿರಿ, ಆದರೆ ಪೂರ್ವದಲ್ಲಿ ಪ್ರಹ್ಲಾದ ರಾಜರ ಯಜ್ಞ ಮಾಡಿದ ಸ್ಥಳವಿದು. ಹಾಗೂ ಶ್ರೀರಾಮನು ವನವಾಸದಲ್ಲಿ ಲಕ್ಷ್ಮಣ ಸಹಿತವಾಗಿ ಸೀತೆಯನ್ನು ಹುಡುಕುತ್ತಾ ಈ ಸ್ಥಳದಲ್ಲಿ ಸಂಚಾರ ಮಾಡಿ ಹೋಗಿರುವನು. ಮತ್ತು ದ್ವಾಪರ ಯುಗದಲ್ಲಿ ಶ್ರೀ ಕೃಷ್ಣನೊಂದಿಗೆ ಅರ್ಜುನನು ಅನುಸಾಲ್ವನೊಂದಿಗೆ ಯುದ್ಧ ಮಾಡುವ ಪ್ರಸಂಗ ಬಂದಾಗ ಎಷ್ಟು ಸಮಯವಾದರೂ ಅನುಸ್ವಾಲ ಸೋಲಲಿಲ್ಲ. ಆಗ ಅರ್ಜುನನು ಅಚ್ಚರಿಪಟ್ಟು ಶ್ರೀಕೃಷ್ಣನನ್ನು ಕೇಳಲು ಆತನು ರಥದ ಜಾಡನ್ನು ಸ್ವಲ್ಪ ಬದಲಿಸಿ ಸ್ವಲ್ಪ ದೂರ ಕರೆದೊಯ್ಯಲು ಕ್ಷಣದಲ್ಲಿ ಅನುಸ್ವಾಲನು ಸೋತು ಶರಣಾದನು. ಕಾರಣ ಕೇಳಿದಾಗ ಆ ಸ್ಥಳದ ಮಹಿಮೆಯನ್ನು ಶ್ರೀಕೃಷ್ಣನು ಹೀಗೆ ತಿಳಿಸಿದನು. ಕೃತಯುಗದಲ್ಲಿ ಪ್ರಹ್ಲಾದರಾಜರು ಯಜ್ಞ ಮಾಡಿದ ಹೋಮಕುಂಡವಿರುವ ಸ್ಥಳವಿದು. ಈ ಪುಣ್ಯ ಸ್ಥಳದಲ್ಲಿ ಅನುಸ್ವಾಲನು ನಿಂತಿದ್ದರಿಂದ ಆತನಿಗೆ ಸೋಲಾಗಲಿಲ್ಲ ಎಂದು ಹೇಳಿದರು. ಪ್ರಹ್ಲಾದರಾಜರು ಯಜ್ಞ ಮಾಡಿದ್ದರಿಂದಲೂ ಶ್ರೀರಾಮ ಲಕ್ಷ್ಮಣರು ಹಾಗೂ ಶ್ರೀಕೃಷ್ಣ ಅರ್ಜುನರ ಪಾದಸ್ಪರ್ಶದಿಂದ ಪರಮ ಪಾವನವಾದ ವರಹಾದೇವರ ಬಾಯಿಂದ ಹೊರಬಂದ ಪವಿತ್ರ ತುಂಗಭದ್ರಾ ತರಂಗಗಳಿಂದ ಪರಮ ಪಾವನ ಭೂಮಿಯಾದ ಈ ಗ್ರಾಮವನ್ನು ನಾವು ಇಷ್ಟಪಟ್ಟಿದ್ದೇವೆಂದು ತಿಳಿಸಿದರು. ಹೀಗೆ ಶ್ರೀ ಗುರುರಾಜರು ತಾವು ಪೂರ್ವಜನ್ಮದಲ್ಲಿ ಅನುಷ್ಠಾನ ಮಾಡಿದ ಯಜ್ಞವನ್ನು ಸ್ಮರಿಸಿಕೊಳ್ಳುತ್ತಾ ದ್ವಾಪರ ಯುಗದಲ್ಲಿ ನಡೆದ ಸಂಘಟನೆಯನ್ನು ಕೂಡ ಅಲ್ಲಿ ವೆಂಕಣ್ಣನವರಿಗೆ ತಿಳಿಸಿದರು. ಆದ್ದರಿಂದ ಈ ತುಂಗಭದ್ರಾ ತೀರದಲ್ಲಿ ಜಪ ತಪಾನುಷ್ಠಾನಗಳನ್ನು ಮಾಡುವುದರಿಂದ ಒಂದು ಜಪಕ್ಕೆ ಕೋಟಿ ಜಪ ಮಾಡಿದ ಫಲವು ಉಂಟಾಗಿ ಬೇಗನೆ ಮಂತ್ರಸಿದ್ಧಿಯಾಗುವ ಮಹಾಮಂತ್ರ ಸಿದ್ಧಿಕ್ಷೇತ್ರವೆನಿಸಿದೆ.
ಅಂತೆಯೇ ಹೋಮಕುಂಡದ ಈ ಸ್ಥಳದಲ್ಲಿಯೇ ಸಜೀವ ಬೃಂದಾವನ ಪ್ರವೇಶ ಮಾಡಿ ಬಹುಕಾಲ ಲೋಕ ಕಲ್ಯಾಣಕ್ಕಾಗಿ ತಪೋನಿರತರಾಗಲು ನಿಶ್ಚಯಿಸಿದ್ದೇವೆ. ಇದು ಶ್ರೀಹರಿಯ ಸಂಕಲ್ಪ. ಈ ವಿಚಾರವನ್ನು ನೀನು ರಹಸ್ಯವಾಗಿಡು. ಮುಂದಿನ ಕಾರ್ಯಗಳಲ್ಲಿ ನಿನ್ನದೇ ಪ್ರಧಾನ ಪಾತ್ರ ಎಂದು ಅಪ್ಪಣೆ ಮಾಡಿದರು. ಉನ್ನತ ಪದವಿ ಕೊಡಿಸಿ ಗಣ್ಯ ವ್ಯಕ್ತಿಯನ್ನಾಗಿ ಮಾಡಿ ತಮ್ಮ ಅಂತರಂಗ ವಿಚಾರವನ್ನು ಕೂಡ ತಿಳಿಸಿದ ಗುರುಗಳ ಮಾತನ್ನಾಲಿಸಿದ ವೆಂಕಣ್ಣನು ರೋಮಾಂಚಿತನಾದನು. ಭಕ್ತಿಶಯದಿಂದ ಕಣ್ಣುಗಳಿಂದ ಆತನಿಗೆ ತಿಳಿಯದಂತೆ ಆನಂದಾಶ್ರುಗಳು ಧಾರೆಯಾಗಿ ಹರಿದವು. ಆದರೆ ಅವರು ಬೃಂದಾವನಸ್ಥರಾದರೆ ಆಗುವ ಅಗಲಿಕೆಯನ್ನು ನೆನೆದು ದುಃಖಿಸಿದರು. ಮಂಚಾಲಮ್ಮನ ಸಾಕ್ಷಾತ್ಕಾರ. ಮಂತ್ರಾಲಯಕ್ಕೆ ಬಂದ ಶ್ರೀ Guru Raghavendra ಸ್ವಾಮಿಗಳವರು ನಿತ್ಯ ವಿಧಿಯಂತೆ ತುಂಗಭದ್ರೆಯಲ್ಲಿ ಮಿಂದು ಬಂಡೆಯ ಮೇಲೆ ಅಹ್ನಿಕ ಮಾಡುತ್ತಾ ಕಣ್ಣು ಮುಚ್ಚಿ ಕುಳಿತಿದ್ದಾರೆ. ಆಗ ಅಸದೃಶ ತೇಜೋರಾಶಿಯೊಂದು ಹೃದಯದಲ್ಲಿ ಮಿಂಚಿ ಮಾಯವಾಯಿತು. ಏನೆಂದು ವಿಸ್ಮಯದಿಂದ ಕಣ್ಣು ಬಿಟ್ಟು ನೋಡುತ್ತಾರೆ. 8 ಕೈಗಳಲ್ಲಿ ವಿವಿಧ ಆಯುಧಗಳನ್ನು ಧರಿಸಿದ ಹಸನ್ಮುಖದ ದುರ್ಗಾದೇವಿಯು ಪ್ರತ್ಯಕ್ಷಳಾಗಿದ್ದಾಳೆ. ಆ ರೂಪವನ್ನು ನೋಡಿ ಬೆರಗಾಗಿ ಭಕ್ತಿಯಿಂದ ಗುರುಗಳು ನಮಸ್ಕರಿಸಿ ಸ್ತೋತ್ರವನ್ನು ಮಾಡುತ್ತಿರಲು ದೇವಿಯು ಮೆಚ್ಚಿ ಹೀಗೆಂದಳು: ವತ್ಸ, ನೀನು ಪ್ರಹ್ಲಾದನಾಗಿದ್ದಾಗ ನಾನು ನಿಮ್ಮ ಕುಲದೇವತೆಯಾಗಿದ್ದೆ. ಆಗ ನಿನ್ನ ಕುಲದೇವತೆಯಾಗಿದ್ದಾಗ ನನ್ನನ್ನು ಬಹುವಿಧವಾಗಿ ಆರಾಧಿಸಿದ್ದೀಯೇ. ಈಗ ಪುನಃ ನನ್ನ ಸನ್ನಿಧಾನದಲ್ಲೇ ನೀನು ನೆಲೆಸುವುದು ನನಗೆ ಬಹಳ ಸಂತೋಷ ತಂದಿದೆ. ಶ್ರೀಹರಿಯ ವಿಶೇಷಾನುಗ್ರಹ, ನನ್ನ ಆಶೀರ್ವಾದ, ಮುಖ್ಯ ಪ್ರಾಣದೇವನ ಪರಿಪೂರ್ಣ ಆದೇಶ ಸಹಾಯ ನಿನಗಿರುವುದರಿಂದ ಇತರರಿಂದ ಮಾಡಲಾಗದ ಮಹತ್ ಕಾರ್ಯಗಳನ್ನು ಸುಲಭವಾಗಿ ಮಾಡಲು ಸಮರ್ಥನಾಗಿದ್ದೀಯೇ. ನಾನು ಭಕ್ತಾಗ್ರಣಿಯಾದ ನಿನ್ನ ಮಹಿಮೆಯನ್ನು ಮೆರೆಸಲು ನಿನ್ನಾಲಯದ ಸನಿಹವೇ ವಾಸಿಸುವೆನು. ನಿನ್ನನ್ನು ಆಶ್ರಯಿಸಿ ಬಂದು ಭಜಿಸುವ ಸಕಲ ಲೌಕಿಕ ವೈದಿಕ ಸಜ್ಜನರಾದ ಭಕ್ತವೃಂದಕ್ಕೆ ನೀನು ಗಳಿಸಿರುವ ಸಮಸ್ತ ಪುಣ್ಯವನ್ನು ಧಾರೆ ಎರೆದು ಅವರ ವಿವಿಧ ದೈಹಿಕ ಮಾನಸಿಕ ರೋಗಗಳನ್ನು ಕಳೆಯುತ್ತಾ ಸಂತಾನ, ಸಂಪತ್ತು, ವಿದ್ಯೆ, ಜ್ಞಾನ, ವಿಜ್ಞಾನ, ಆರೋಗ್ಯ, ಆಯುಷ್ಯ, ವಿವಾಹಾದಿ ಸನ್ಮಂಗಳಗಳು ಇತ್ಯಾದಿ ಇಷ್ಟಾರ್ಥಗಳನ್ನು ನೀನು ನೀಡಬಯಸಿದಾಗ ಬರುವ ಅಡ್ಡಿ ಆತಂಕಗಳನ್ನು ಕಳೆದು ನಿನಗೆ ಒತ್ತಾಸೆಯಾಗಿರುತ್ತೇನೆ. ಇದಕ್ಕೆ ಯಾವುದಾದರೂ ದುಷ್ಟಶಕ್ತಿಯು ವಿರುದ್ಧವಾಗಿ ವರ್ತಿಸಿದರೆ ಅದನ್ನು ದಮನ ಮಾಡುತ್ತೇನೆ. ನಿನ್ನಿಂದಾಗಿ ಈ ಭಾರತ ದೇಶದಲ್ಲಿ ಸಹಸ್ರಾರು ವರ್ಷಗಳು ವೈದಿಕ ಸದ್ವೈಷ್ಣವ ತತ್ವ ಧರ್ಮ ಪರಂಪರೆಗಳು ವಿಸ್ತಾರವಾಗಿ ಬೆಳಗುವವು. ಸತ್ಯ ಧರ್ಮವೆಂದರೆ ನೀನೇ ಎಂದು ಲೋಕದಲ್ಲಿ ಪ್ರಸಿದ್ಧಿಯಾಗುವುದು ಎಂದು ಗುರುಗಳಿಗೆ ಆಶೀರ್ವದಿಸಿ ಅಭಯವನ್ನು ಕೊಟ್ಟು ಈಗಿರುವ ಮಂಚಾಲಯಾಂಬಿಕಾ ದೇವಸ್ಥಾನದಲ್ಲಿರುವ ಸಾಲಿಗ್ರಾಮ ಶಿಲಾಮೂರ್ತಿಯಾಗಿ ನೆಲೆ ನಿಂತಳು. ಅಂದಿನಿಂದ ಆ ಲೋಕಮಾತೆಯಾದ ಮಂಚಾಲಮ್ಮನು ಮಂತ್ರಾಲಯಾಂಬಿಕೆ ಎಂಬ ನಾಮ ವಿಭೂಷಿತಳಾಗಿ ಭಕ್ತರಿಂದ ನಾನಾ ರೀತಿಯಾಗಿ ಭಜಿಸಲ್ಪಟ್ಟು ವಿರಾಜಿಸುತ್ತಿರುವಳು. ಈ ರೀತಿ ದೇವಿಯ ಸಾಕ್ಷಾತ್ಕಾರದಿಂದ ಪ್ರಸನ್ನರಾದ ಶ್ರೀ ರಾಘವೇಂದ್ರ ಸ್ವಾಮಿಗಳವರು ದಿವಾನ ವೆಂಕಣ್ಣನನ್ನು ಕರೆಯಿಸಿ ಮುಂದೆ ಮಾಡಬೇಕಾದ ಕಾರ್ಯಗಳನ್ನು ಸೂಚಿಸಲು ತೊಡಗಿದರು.
ನೋಡಿ ಕೇಳಿ ಶ್ರೀ Guru Raghavendra ಸ್ವಾಮಿಗಳ ಕೃಪೆಗೆ, ಅನುಗ್ರಹಕ್ಕೆ, ಆಶೀರ್ವಾದಕ್ಕೆ, ದಿವ್ಯ ದೃಷ್ಟಿಗೆ ಪಾತ್ರರಾಗಿರುವಿರಿ ಎಂಬುದು ನಮ್ಮ ನಂಬಿಕೆ. ಹಾಗೇನೆ ತಮಗೆಲ್ಲರಿಗೂ ಶ್ರೀ ಗುರುರಾಯರ ದಿವ್ಯ ದೃಷ್ಟಿಯ ಅನುಗ್ರಹ ಸಿಗಲಿ. ನಾವೆಲ್ಲರೂ ಎಲ್ಲ ಜಾತಿ ಮತ ಭೇದ ಭಾವ ಮರೆತು ಸದೃಢ ಸಮಾಜ ಕಟ್ಟಲಿ ಎಂಬುದೇ ನಮ್ಮ ನಿಮ್ಮೆಲ್ಲರ SGRS Entertainment YouTube ಚಾನೆಲ್ನ ಮಹದಾಶಯ. ಸರ್ವೇ ಜನ ಸುಖಿನೋ ಭವಂತು. ಜೈ ಶ್ರೀ ಗುರು ರಾಘವೇಂದ್ರಾಯ ನಮಃ.
ಆತ್ಮೀಯರೇ, ನಿಮ್ಮ ಚಲನಚಿತ್ರ ನಟ, ಸಾಹಿತಿ ಮತ್ತು ನಿರ್ದೇಶಕ ತನ್ಮಯ್ ಎಸ್ ಅನಂತಕುಮಾರ್ನ ಪ್ರಣಾಮಗಳು. ಇಷ್ಟು ದಿನ ತಾವು ನಮ್ಮ SGRS Entertainment YouTube ಚಾನಲನ್ನು ಪ್ರೋತ್ಸಾಹಿಸಿ ನಾವು ನೀಡುತ್ತಿರುವ ಸಾಮಾಜಿಕ ಕಳಕಳಿಯ ಶಾರ್ಟ್ ಮೂವಿಗಳನ್ನು ಮತ್ತು ಶ್ರೀ Guru Raghavendra ಸ್ವಾಮಿಗಳ ಚರಿತ್ರೆ, ಪವಾಡ, ಮಹಿಮೆಗಳನ್ನು ತಾವೆಲ್ಲರೂ ನೋಡಿ ಪ್ರೋತ್ಸಾಹಿಸಿದಿರಿ. ಹಾಗೆ ಲೈಕು, ಕಾಮೆಂಟು, ಶೇರ್ ಮಾಡಿ ಸಬ್ಸ್ಕ್ರೈಬು ಮಾಡಿಕೊಂಡಿದ್ದೀರಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅವರು ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸ್ನೇಹಿತರಿಗೂ ನಿಮ್ಮ ಸಂಬಂಧಿಕರಿಗೂ ನಾವು ಹಾಕುವ ಪ್ರತಿಯೊಂದು ವಿಡಿಯೋಗಳನ್ನು ಶೇರ್ ಮಾಡಿ ನಮ್ಮ SGRS Entertainment YouTube ಚಾನಲನ್ನು ಪ್ರೋತ್ಸಾಹಿಸಿ ಅಂತ ಈ ಮುಖಾಂತರ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ. ಜೈ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳಾಯೇ ನಮಃ.